ನನ್ಗೇನು ಐಡಿಯಾ ಬರ್ತಿಲ್ಲ, ಗೌರಮ್ಮ ಅಂತ ಹೋದ್ರೆ ಐಡಿಯಾ ಬರುತ್ತೆ.
ಮಳೆ ಬರಾಕತೈತೆ, ಒಳಗೆ ಹೋಗ್ಲೆ ಇನ್ನು ಮಳೆಯಾಗ ತೋಸ್ಕೊಳ್ಳೆ ಅದ ಯೋಚನೆ ಮಾಡಾಕತ್ತೀನಿ. ತಲೆಗೆ ಐಡಿಯಾ ಬರೋಲ್ದು. ಇದು ಕಾರ್ ಕೀ ಹಿಡ್ಕೊಳ್ಳೇನು, ಐಡಿಯಾ ಬರೋಲ್ದು ನನಗೆ. ಏನು ಮಾಡ್ಬೇಕು, ತಲೆಯಾಗ ಒಟ್ಟ ಓಡವಲ್ದು.
ಗೌರಮ್ಮ, ನನಗೊಂದು ಐಡಿಯಾ ಬಂತು.
ಏನು ಬಂತು?
ಅದೇ ಇವಾಗ ನೀನೇನು ಯೋಚನೆ ಮಾಡ್ತಿದ್ಯಲ್ಲ, ಅದೇ ನಂಗೂ ಐಡಿಯಾ ಬಂತು ನೋಡು.
ಹಾಂ, ನಾನೇನು ಯೋಚನೆ ಮಾಡಕತ್ತೀನಿ? ಕಿಲಿ ಕೈಯಾಗ ಹಿಡ್ಕೊಂಡಿನಿ, ಕಾರ್ದು ಯಾರ್ದ ಏನಿದು? ಕಾರ್ ಕೀ ತಗೊಂಬಂದೀನಿ, ಕಿಲಿ ತೆಗಿಲೇ ಬೇಡ ಅಂತ ಯೋಚನೆ ಮಾಡಕತ್ತೀನಿ.
ಹಾ,
ನಿನಗೇನು ಬಂತು?
ಕಾರ್ಕಿನಲ್ಲಿ ಮನೆ ಬೀಗ ತೆಗಿತಾರಾ?
ಅದ ಐಡಿಯಾ ಬರವಲ್ದು.
ಏ, ನೀನೇನು ಯೋಚನೆ ಮಾಡಕತ್ತಿಲ್ಲ, ಅದು ನನಗೂ ಬಂದೈತ್ ನೋಡು.
ಬಂದತೆ?
ಹಾ,
ತೋರ್ಸಿ ಎಲ್ಲೈತೆ?
ಹೆಂಗ್ ತೋರ್ಸಕ್ಕಾಗ್ತದೆ?
ಹೇಳರ ಹೇಳಮ್ಮ, ಏನದು ಬಂದಿದ್ದು?
ಏನ್ ಮಾಡಕತ್ತಿ?
ನಾ ಯೋಚನೆ ಮಾಡಕತ್ತೀನಿ,
ಅದೇ ಏನ್ ಯೋಚನೆ ಮಾಡಕತ್ತಿ ಹೇಳು?
ಕೀ ತೆಗೆದು ಒಳಗೋಗಿ ಏನು ಮಾಡಲಿ ಅಂತ ಯೋಚನೆ ಮಾಡಕತ್ತೀನಿ. ಅದ ಐಡಿಯಾ ಬರವಲ್ದು, ಅದಕ್ಕೆ ಯೋಚನೆ ಮಾಡ್ಕೊ ಅಂತ ಕುಂತೀನಿ.
ಹೌದು, ಈ ಮನೆ ಯಾರ್ದು?
ಮನೆ ನಂದು ಇದು ಹೌದಾ ಅಲ್ಲ ನಂದ, ನನಗೆ ಡೌಟ್ ಬರಕತ್ತೈತೆ, ಅದಕ್ಕೆ ಯೋಚನೆ ಮಾಡಕತ್ತೀನಿ.
ನನ್ಗೊಂದು ಐಡಿಯಾ ಬಂತ ಹೇಳೇನಾ?
ಬಂತ?
ಹಾ, ನಿಂಗೆ ಜಾಡ್ಸೋದಿಲ್ಲ ಇಲ್ಲ ಸುಮ್ಮನೆ ಹಂಗೆ ಹೋಗ್ಲಾ ಅಂತ ಯೋಚನೆ ಮಾಡಕತ್ತೀನಿ.
ಯಾವಾಗ ಬಂತು? ನಾನು ಓದಿಲ್ಲ?
ನಾನ್ ನಿನಗೆ ಯೋಚನೆ ಮಾಡಕತ್ತೀನಿ, ಓದಿಲ್ಲ ಬೇಡ ಅಂತ ಅಷ್ಟಲ್ಲೇ ತಿಂತೀಯಲ್ಲ.
ಹೌದಾ? ಓದಾಗಿದ್ರು ಓದಿ, ಯೋಚನೆ ಮಾಡೋದಿ.
ಚಿಕ್ಲಿ ಏನೇನೋ ಮಾತಾಡ್ತಾಳಪ್ಪ ತೆಗ್ದು ನನ್ನ ತಲೆನೇ ಒಂದ್ ಸೆಕೆಂಡ್ ಸೈಕ್ ಮಾಡ್ಬಿಟ್ರು.
ಈಗ ಎದಕ್ಕೆ ಬಂದಿರ್ಬೋದು ಅದನ್ನೇ ಯೋಚನೆ ಮಾಡಕತ್ತೀನಿ ನಾನೀಗ. ಓದಿತ್ತು ನಂದು ಯೋಚನೆ ಮಾಡೋದಿ ಅಂದ್ರೆ ಸುಮ್ಮನೆ ಹೋದ್ಲು, ಎದಕ್ಕೆ ಒಯ್ದಳಿಕಿ ಅದನ್ನೇ ಯೋಚನೆ ಮಾಡಕತ್ತೀನಿ ನಾನು. ಐಡಿಯಾನ ಬರವಲ್ದು,
ಯವ್ವ, ಐಡಿಯಾನ ಬರವಲ್ತು ನನಗ. ಗೌರಮ್ಮನ ಹತ್ರ ಹೋಗಿ ಐಡಿಯಾ ಕೇಳ್ಬೇಕು.
ಯಾಕೆ ಬೇಕಾ, ಎಲ್ಲಿಗೆ ಹೊಂಟಿದೆ ಅರ್ಜೆಂಟಾಗಿ?
ಏ ತಡಿಯ, ನನಗೆ ಐಡಿಯಾ ಬರವಲ್ತ. ಗೌರಮ್ಮನ ಹತ್ರ ಹೋದ್ರ ಐಡಿಯಾ ಬರ್ತೈತಿ, ಬಾ ಜಲ್ದಿ ಬಾ.
ಹೌದಾ, ನಡಿ ಅಂದ್ರೆ ನಾನು ಬರ್ತೀನಿ ಹಂಗೆ.
ಇದು ಡೌಟ್ ಬರಕತ್ತಿ ಬಿಟ್ಟೈತೆ. ಏನು ಮಾಡಕು,
ಏನ್ ಬೇಗಾರಮ್ಮ, ಬರೀ ಜೀವನ ಪೂರ್ತಿ ಯೋಚನೆ ಮಾಡೋದಾಯ್ತಲ್ಲ, ಏನ್ ಯೋಚನೆ ಮಾಡಕತ್ತಿ ನೀನು?
ಏನು ಯೋಚನೆ ಮಾಡಬೇಕಂತಂದ್ರೆ ನಂಗೆ ಐಡಿಯಾ ಬರವಲ್ದು, ಅದಕ್ಕೆ ಕುಂತೀನಿ ನೋಡು.
ಐಡಿಯಾ ಬರವಲ್ತಾ?
ಐಡಿಯಾ ಬರವಲ್ದು,
ಬಾ, ನೀರು ಕುಡ್ದಿಲ್ಲ?
ಅದನ್ನು ಕುಡಿಬೇಕಂತ ಕುಂತೀನಿ, ಅದು ಕುಡಿದ್ರೆ ಒಳಗೆ ಹೊಟ್ಟೆಗೆ ಹೋಗಿ ಏನು ಮಾಡ್ತಂತ ಯೋಚನೆ ಬರವಲ್ದು, ಅದಕ್ಕೆ ಸುಮ್ಮನೆ ಕುಂತೀನಿ.
ಹ್ಮ್, ಐಡಿಯಾನ ಬರ್ಲಾರ್ದ ಇದು ಬಾಟ್ಲಿ ಹೆಂಗ್ ತಗಂದಿ ನೀನು?
ಏ ಬಾಟ್ಲಿ ತೊಗೋಬೇಕಂತ ತೊಗೊಂಡು ನೀರು ಕುಡಿಬೇಕಂತೇಳಿ ಬಾಟ್ಲಿ ತೊಗೊಂಡಿನಿ, ಅದನ್ನು ಕುಡಿದ್ರೆ ಹೊಟ್ಟೆ ಒಳಗೆ ಹೊಟ್ಟೆಗೆ ಹೋಗಿ ಏನು ಮಾಡ್ತಂತಂದು ಐಡಿಯಾನ ಬರವಲ್ದು.
ಹ್ಮ್,
ಅದಕ್ಕೆ
ಐಡಿಯಾನ ಬರಲ್ತ. ಈ ಮನೆ ಕಟ್ಸಿ ಅಲ್ಲ, ಏನ್ ಐಡಿಯಾ ಮಾಡಿ ಮನೆ ಕಟ್ಸಿ?
ಹಾಂ ಐಡಿಯಾ ಬೈತಂದ್ರೆ ನಾನು ಯಾಕೆ ಮನೆ ಕಟ್ಟಿಸ್ತಿದ್ದೆ?
ಅಯ್ಯೋ, ಮತ್ತೆ ಇದು ಕಡಿಸ್ತಾರ ಯಾರು ಹಂಗಾರ?
ಏ ಏನ ನನಗೆ ಐಡಿಯಾ ಬರವಲ್ದು,
ಅಲ್ಲ, ಮತ್ತೆ ಅದೇ ನಿನ್ಗೆ ಐಡಿಯಾನ ಬರಲ್ತಂದ್ರ ಇದು ಕಡಿಸ್ತೇವ್ರ ಯಾರ?
ಯಾರಂತ ಅದ ನೆನಪ ಬರವಲ್ದು ನನಗೆ, ಐಡಿಯಾನ ಒಳ್ಳವಲ್ದು.
ಐಡಿಯಾನ ಒಳ್ಳ ಅಂತ.
ಹ್ಞೂ
ಮತ್ತೆ ಈ ಮನೆಗೆಲ್ಲ ಬಾಗಿಲು ಪರ್ದಿ ಏನೇನು ಹಾಕಿದಿ, ಇದೇನು ಐಡಿಯಾ ಮಾಡಿ ಹಾಕಿದಿ, ಹಂಗ ಹಾಕಿದಿ?
ನಾನು ಹಾಕಿನಂತ ನನಗೆ ನೆನಪು ಬರವಲ್ದು, ಕನ್ಫ್ಯೂಸ್.
ಮತ್ತೆ ಇದು ಬಾಗಿಲಲ್ಲನ
ಅಲ್ಲ, ಇದ ಬಾಗಿಲು ಆ ಕಡೆ ಇತ್ತಂತಂದು ನನಗೆ ಅನ್ನಕತೈತೆ, ಐಡಿಯಾ ಬರವಲ್ದು.
ಆ ಕಡೆ ಇತ್ತನ?
ಹಾಂ, ಯಾರ ಅಂತಂದು ಐಡಿಯಾ ಬರವಲ್ದು ನನಗೆ.
ಮತ್ತೆ ಯಾರು ತಂದಿಟ್ರಿ ಇಲ್ಲಿ? ಅಲ್ಲ, ನಿನ್ ಮಗನ ಕಾಣವಲ್ಲ, ಎಲ್ಲೇದಾನ?
ಹೌದಲ್ಲ, ನನ್ನ ಮಗ ಅದಂತಂದು ನನಗೆ ಐಡಿಯಾನ ಬರವಲ್ದಲ್ಲ.
ಏನೇ ಕರ್ಮ, ಐಡಿಯಾನ ಬಂದ ಮಗ ಇದೇನ ಇಲ್ಲ?
ಯೋಚನೆ ಮಾಡಾಕತ್ತೀನಿ.
ಅದೇನ ಇಲ್ಲ ಅಂತ.
ಹಾಂ.
ಅಡ್ಡಿ ಎಲ್ಲಿಗೋ ಏನ?
ಎಲ್ಲಿ ಏನಂತ ಗೊತ್ತನೇ ಇಲ್ಲ, ಯೋಚನೆ ಮಾಡಾಕತ್ತೀನಿ.
ಉಂಡಿ ಇಲ್ಲ, ಅದನ್ನಾರು ಹೇಳ.
ಉಂಡಿನೇ ಇಲ್ಲ ಅಂತಂದು ಯೋಚನೆ ಮಾಡಾಕತ್ತೀನಿ. ಐಡಿಯಾ ಬರವಲ್ದು ನೋಡು, ಅದನ್ನ ಯೋಚನೆ ಮಾಡಾಕತ್ತೀನಿ ನಾನೀಗ.
ಯೋಚನೆ ಮಾಡಿ ಯೋಚನೆ ಮಾಡಿ ಸತ್ತೋಗ್ತಿ ಅನ್ಸುತ್ತೆ ನನಗೆ.
ಹಾಂ.
ಹಾ.
ಯೋಚನೆ ಮಾಡಿ ಸಾಯ್ತು ಅನ್ನೋದು ಇದು ನಿಂಗೆ ಭರೋಸೆ ಆಗೈತೇನ? ಅದನ್ನ
ಹೆಂಗ್ ಸಾಯ್ತೀನಿ ಅಂತಾನು ಯೋಚನೆ ಮಾಡಕತ್ತೀಯನ?
ಹಾಂ, ಅದನ್ನ ಯೋಚನೆ ಮಾಡಾಕತ್ತೀನಿ ನಾನು.
ಅಯ್ಯೋ,
ಹೆಂಗೆ ಸಾಯ್ತೀನಿ, ಸಾಯೋದು ಹೆಂಗೆ ಅಂತ ಯೋಚನೆ ಮಾಡಾಕತ್ತೀನಿ.
ಅವ ಅವ ಯಾಕೆ ಇಲ್ಲಿ ಕೂತಿಲ್ಲ? ಚಾಯ್ ತೆಗಿ, ಮನೆಗೆ ಹೋಗುವ.
ನೀ ನನ್ನ ಮಗ.
ಅಯ್ಯೋ ಕರ್ಮ, ನಾನೇನ್ ಮಗ ಬೇ.
ಅದನ್ನ ಯೋಚನೆ ಮಾಡಾಕತ್ತೀನಿ. ನನ್ನ ಮಗ ಎಲ್ಲಿ ಹೋದ ಇಷ್ಟು ದಿನ ಅಂತಂದು, ಹೌದಾ ಅಲ್ಲ ಅಂತ ಯೋಚನೆ ಮಾಡಾಕತ್ತೀನಿ ನಾನು.
ತೋ
ನಿನ್ನ ಮಗಗ ಮೇಲೇನೆ ಡೌಟ ನಿನಗ?
ಯೋಚನೆ ಮಾಡಾಕತ್ತೀನಿ.
ಹುಟ್ಟಿ 22 ವಯಸ್ಸಾಯ್ತು, ಬರೇ ಇದೇ ಹೇಳ್ಬೇಕಾಗ್ಯದ. ನಾನ್ ಬೇವ, ನೀನ್ ಹೊಟ್ಟೆ ಕಿಟ್ಕೊಂಡು ಸಾಕಿದ್ದಿಲ್ಲ ನನಗ 9 ತಿಂಗಳು.
ಹೌದಾ?
ಹಾ, ತೆಗಿ ಮನಿಗ್ ಚಾವಿ ತೆಗಿ, ಎಲ್ಲಿಟ್ಟು ಚಾವಿ?
ಒಂದ್ ಕೆಲಸ ಮಾಡ ನೀನು, ದಿನಾ ಬಂದು ಬಂದು ನಾನು ನಿನ್ನ ಮಗ ನಿನ್ನ ಮಗ ಅಂತ ಹೇಳಬಲ್ಲ, ನೀನು ಒಂದು ವಿಡಿಯೋ ಮಾಡು. ಏನ ಈಕಿನ ಕುಂದ್ರಿಸಿ ನನ್ನ ಮಗ ಹಿಂಗದೇನ ಹಂಗದೇನ ಎಲ್ಲ ಡೀಟೇಲಾಗಿ ವಿಡಿಯೋ ಮಾಡು. ಈಕಿ ನಿನ್ನ ಮಗ ಅನ್ನೋದು ಕೇಳಿದ ತಕ್ಷಣ ಅದು ವಿಡಿಯೋ ಆನ್ ಮಾಡಿ ಇಟ್ಟು ಬಿಡು ಈಕಿನ ಮುಂದೆ.
ನೀ ವಿಡಿಯೋ ಮಾಡಿ ತೋರ್ಸಿದ್ರೆ ಅಕ್ಕಿ ಹೇಳ್ತಾಳ, ಈ ವಿಡಿಯೋ ಯಾರು ಮಾಡಿದ್ರಿ ಇದು?
ಅದು ಯಾರು ಮಾಡ್ಯಾರ?
ಈ ವಿಡಿಯೋ ಒಳಗೆ ನಾನೇ ಅದೇನಿಲ್ಲ ಅಂತ ಡೌಟ್ ಪಡ್ತಾಳ ಮತ್ತಕ್ಕ.
ಅದೇ ಮತ್ತೆ ಅಲ್ಲಿ ಇರ್ತೀಯಲ್ಲ ನೋಡು, ಇಲ್ಲಿ ಎದಿ ನೋಡ ತೋರ್ಸ.
ಹೌದು, ಅದನ್ನ ಯೋಚನೆ ಮಾಡಾಕತ್ತೀನಿ ನಾನು.
ಅದೇ ನಾನು ಯಾಕೆ ಬಂದೆ ಇಲ್ಲಿ ಅಂತ ಹಿಂಗ್ ವಿಚಾರ ಮಾಡ್ತಾಳ. ಮತ್ತೆ ಬರೇ ವಿಚಾರ ಮಾಡಿ ಮಾಡಿ ಹಿಂಗ ಆಗ್ಯಾಳಿಕಿ.
ಅಲ್ಲ ಯಾಕೆ ಹಿಂಗಾಗ್ಯಾಳ ಆಕೆ?
ಏನೇನುವ 22 ವರ್ಷ ಆಯ್ತು ನಾನು ನೋಡ್ತೀನಿ, ಬರೇ ಏನು ಕೇಳಿದ್ರೆ ಇದು ಯಾಕೆ ಹಿಂಗ ವಿಚಾರ ಮಾಡಿಲ್ಲಲ್ಲ ನಾ, ಇದ್ರದ್ದು ಮನಿ ಯಾರ್ದು ಇದು ಏನಿಲ್ಲ, ಸಾಕ್ ಸಾಕಾಗೈತೆ ನನಗೆ ಹೇಳಿ ಹೇಳಿ.
ಅಲ್ಬೇ ನೀ ಈತನ ಅಡ್ಯಾಗನು ಯೋಚನೆ ಮಾಡಿ ಆಡ್ದೇನ?
ಅದನ್ನ ಯೋಚನೆ ಮಾಡಾಕತ್ತೀನಿ.
ನೋಡ ಮತ್ ಕರ್ಮ.
ಯೋಚನೆ ಮಾಡಾಡ್ದಿನ ಇಲ್ಲ ಅನ್ನೋದು ಗೊತ್ತಾಗಲ್ದು ನನಗೆ. ಅದನ್ನ ಆಲೋಚನೆ ಮಾಡಾಕತ್ತೀನಿ, ಐಡಿಯಾ ಬರವಲ್ದು.
ಬೇವ ಚಾವಿ ತೆಗಿ ಪಟ್ನೆ ಹೋಗೋಣ.
ಅಲ್ಲ ಹೆಂಗ್ ಆಡ್ದೆ ಅನ್ನೋದನ್ನ ಯೋಚನೆ ಮಾಡಿದೆನ?
ಹಾಂ, ಅದನ್ನ ಯೋಚನೆ ಮಾಡೀನಿ, ಐಡಿಯಾ ಬರವಲ್ದು.
ಮದುವೆ ಆಗಿರೋದು
ಐಡಿಯಾ ಬರವಲ್ದು.
ಐಡಿಯಾ ಅಲ್ಲ, ಮದ್ವೆ ಆದಾಗ ಐಡಿಯಾ ಬಡೇ ಬರ್ತಾನೆ.
ಮದುವೆ ಆಗ್ಲಾರ್ದ ಹೆಂಗ್ ಹುಟ್ಟಿದೈತ?
ಮದ್ವೆಗ ಮದ್ವೆ ಮಾಡ್ಕೊಂಡು ಡೇಟ್ ಗಿಟ್ ನೆನಪಿಲ್ಲ ನಿನಗೇನು?
ಅಯ್ಯ, ಮದುವೆ ಮಾಡ್ಕೊಂತಾರ, ಮದುವೆ ಮಾಡ್ಕೊಂಡ್ರೆ ಆಡಿತಾರನ?
ಮತ್ತೆ ಮದುವೆ ಮಾಡ್ಕೊಲಾರ್ದ ಆಡ್ದೇನ?
ಏನೋ ಯೋಚನೆ ಬರವಲ್ದು. ಅದನ್ನ ಐಡಿಯಾ ಒಟ್ಟ ಆಲೋಚನೆ ಮಾಡಾಕತ್ತೀನಿ, ಒಟ್ಟ ಯೋಚನೆ ಬರವಲ್ದು ನನಗೆ.
ಏನ ಹಿಂಗೆ ಯೋಚನೆ ಮಾಡ್ಕೋತ ಹೋಗ್ಬಿಡು ಮ್ಯಾಗ ಹಂಗ.
ಹೆಂಗೆ ಹೋಗ್ಬೇಕು ಹಿಂಗೆ? ಹತ್ತಕ್ಕೆ ಮೆಟ್ಲದಾವ ಇಲ್ಲೇ, ಅದನ್ನ ಯೋಚನೆ ಮಾಡಾಕತ್ತೀನಿ ತಡಿ ನಾನು. ಹಿಂಗೆ ಹೋಗಂತೇಳನ.
ಜಾಸ್ತಿ ಮಾತಾಡೋ ತಲೆ ಕೆಟ್ಟ ಕೆರಡಿತದಂದ ಪಟ್ನೆ ಚಾವಿ ತೆಗಿ ಹೋಗ್ಬಿಡ್ತೀನಿ ಒಳಗನ.
ಹಾಂ.
ಚಾವಿ ಐತಿ ಅನ್ನೋದ ಇಲ್ಲ ಅನ್ನೋದ ಡೌಟ್ ಐತಿ ಈಗ ಆಕಿ.
ಹ್ಞೂ, ಇದು
ಎಲ್ಲಿ ಬಿಟ್ಟು ಬಂದಾಳ ಎಲ್ಲಿ?
ಈ ಬಾಗಿಲು ಆ ಕಡೆ ಇತ್ತಂತ ಈ ಕಡೆ ಯಾಕ ಬಂತಂತ ಕೇಳಕತ್ತಾಳ
ಅಲ್ಲ, ಇದು ಕಾರ್ ಚಾವಿ ಅಲ್ಲಿ ಯಾರ ಕಾರ್ ಬಿಟ್ಟಿದ್ರು ತಂದೀನಿ, ಅದು ಯಾರ್ದಂತ ನಾ ಯೋಚನೆ ಮಾಡಾಕತ್ತೀನಿ.
ಇದು ಯಾರ್ದು? ಇದು ಕಾರ್ ಚಾವಿ, ಮನಿ ಕೀಲಿ ಚಾವಿ ಅಲ್ಲಿದು.
ನೋಡು. ಮನಿದ ಅಲ್ಲೇ ಬಿಟ್ಟು ಕಾರ್ ತಗೊಂಬಂದಾಳ ಈಗ ನಿಮ್ಮವ್ವ.
ನಿನ್ನ ಮರವಿಗೆ ನಿಂದು ವಿಚಾರಿಗೆ ತಗೋ ಕುಂದ್ರಿ ಇಲ್ಲಿ.
ಅದನ್ನ ಯೋಚನೆ ಮಾಡಕತ್ತೀನಿ.
ಅಲ್ಲ, ಇದು ಬಾಗ್ಲು ಆ ಕಡೆ ಸೈಡ್ ಇತ್ತಂತ ಈ ಕಡೆ
ಇಲ್ಲೇ ಕುಂದ್ರಬೇಕು.
ಹಾಯ್ ಸಿದ್ದು,
ಹೆಂಗ್ ಬಂತ?
ಹಾಯ್, ಆರಾಮದೆ?
ಆರಾಮದಿ? ಏನ್ ಸಮಾಚಾರ?
ನೀ ಆರಾಮದೆ?
ಯಾರ್ ಬೇಕಿ?
ಏನಿಲ್ಲ, ನಮ್ಮ ಒಂದು ಅದೇ
ಹಾಂ,
ಯಾರಿಕ್ಕಿ?
ಕಿರಿಕಿರಿ ದಿನ, ಅದು ಇದು ಮರೀದು ಗರೀದು ವಿಚಾರ ಗಿಚಾರ.
ಯಾರಂತ ಅದನ್ನ ಯೋಚನೆ ಮಾಡಕತ್ತೀನಿ.
ಹೌದೇನು? ಅವ್ರು ಯಾಕೆ ನಿಮ್ಮ ಅವ್ವನ?
ನಮ್ಮ ಹುಚ್ಚಿ.
ಆಂಟಿ, ನಿಮ್ಮ ಮಗನ ನಾನು ಲವ್ ಮಾಡಕತ್ತೀನಿ.
ಲವ್ ಮಾಡಕತ್ತಿದಿ, ಅದನ್ನ ಯೋಚನೆ ಮಾಡಕತ್ತೀನಿ ನೋಡಿ.
ಹ್ಞೂ, ಮದ್ವೆ ಆಗ್ತೀನಿ.
ಹೆಂಗ್ ಮಾಡ್ತಿ ಲವ್?
ಅಯ್ಯೋ,
ಹೆಂಗ ಅದ್ ನಿಮ್ಗೆ ಹೇಳಕ್ಕಾಗಲ್ಲ, ನಾವು ಮಾಡ್ಕೋತೀವಿ ಲವ್.
ಹಾಂ,
ಹಾ,
ಇಕ್ಕಿವಿ ನನ್ಗೆ ಮದ್ವೆ ಮಾಡ್ಕೋತಾ ಇದ್ದಾಳಂತ ಬೇ ಅವ್ವ.
ಹೇಳಕ್ಕಾಗಿಲ್ಲ ಅದ. ಹೆಂಗ್ ಮಾಡ್ಕೊಂತಾಳೆ ಈಕಿ? ಅದನ್ನ ಯೋಚನೆ ಮಾಡಕತ್ತೀನಿ, ಐಡಿಯಾ ಬರೋವಲ್ದು.
ಹೋಗಿ ಹೋಗಿ ನೀ ನಮ್ಮ ಅವ್ವ ಮುಂದೆ ಹೇಳ್ದಲ್ಲ, ಮುಗೀತು ವಿಚಾರ ಮಾಡ.
ಹೆಂಗಂದ್ರ ಇವನನ್ನ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ತಾಲಿ ಕಟ್ಟಿಸ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ಮನೆಗೆ ಬರಲ್ಲ, ನಿಮ್ಮ ಮನೆಗೆ ಬಂದು ನನ್ನ ತಲೆ ಆಪ್ ಆಗ್ತತಿ, ಬಾಜು ಮನೆಗೆ ಹೋಗ್ತೀನಿ.
ಅವರು ಮಾಡ್ಕೊಂಡ್ ಬಂದ್ಬಿಡ್ತಾರಂತ ಮನೆಗೆ, ಆಮೇಲೆ ಏನ್ ಮಾಡ್ತಿ?
ಹಾಂ, ಏನು ಮಾಡ್ಬೇಕಂತ ಅದನ್ನ ಯೋಚನೆ ಮಾಡಕತ್ತೀನಿ, ಐಡಿಯಾ ಬರೋವಲ್ದು.
ಹ್ಮ್ ಅಯ್ಯೋ, ಏನ್ ಮಾಡ್ತ? ಒಳಗ್ ಕರ್ಕಂತ ಏನ್ ಕಳಿಸ್ತೀಯ?
ಹೌದಾ?
ಹ್ಮ್
ಒಳಗೆ ಕರ್ಕೋಬೇಕಾ ಕಳಿಸ್ಬೇಕು, ಒಳಗೆ ಕರ್ಕೋಬೇಕಾ ಕಳಿಸ್ಬೇಕು, ಅದನ್ನ ಯೋಚನೆ ಮಾಡಕತ್ತೀನಿ.
ಒಳಗ್ ಕರ್ಕೊಂಡು ಹೋಗಿ ಕುಂದ್ರಿಸಿ ಊಟ ಗೀಟ ಮಾಡಿಸಿ ಹೂವ ಹೂವ ಪೂವ ಹಾಕಿ ಒಳಗ ಸುಮ್ಮನೆ ಮಾಡಕ ರೂಮ್ನ್ಯಾಗ ಕಳಿಸ್ಬೇಕ.
ಹಾಂ, ರೂಮ್ನಾಗ ಕಳಿಸ್ಬೇಕಾ?
ಅಯ್ಯೋ
ಕಳಿಸ್ಲೇಬೇಡ ಅಂತ ಅದನ್ನ ಫಸ್ಟ್ ನೈಟ್ನಾಗ ಏನು ಮಾಡ್ತಾರಂತ ಯೋಚನೆ ಮಾಡಕತ್ತೀನಿ, ಐಡಿಯಾ ಬರೋವಲ್ದು.
ಅಯ್ಯೋ ಕರ್ಮ. ನೀನು ನಮ್ಮ ಅಪ್ಪ ಏನ್ ಮಾಡಿದ್ರಿ ಫಸ್ಟ್ ನೈಟ್ನಾಗ?
ಏನು ಮಾಡಿವಂತ ನನಗೆ ಐಡಿಯಾ ಬರೋವಲ್ದು, ಅದನ್ನ ಯೋಚನೆ ಮಾಡಕತ್ತೀನಿ ನಾನು.
ಏನು ಮಾಡ್ಲಾರ ಬಂದೀನಿ ಎನ್ನ ಇಲ್ಲಿ.
ಅದ ಹೆಂಗೆ ಮಾಡಿ ಅಂತ ಗೊತ್ತಿಲ್ಲ, ಏನು ಮಾಡಿ ಅಂತ ಗೊತ್ತಿಲ್ಲ, ಅದನ್ನ ಯೋಚನೆ ಮಾಡಕತ್ತೀನಿ.
ಹೌದು, ನಿಂದ ಮರವಿ
ಹೂವು ಹೂವು.
ಈಗ ಈಕಿ ಮದ್ವೆ ಆಗದೆ ಬೇಡ.
ಬೇ, ಈಕಿ ನನ್ನ ಓಡ್ಸ್ಕೊಂಡು ಹೋಗ್ಬಿಡ್ತೀನಿ ನೋಡ್ ನಾನು.
ಹೌದಾ? ಅದನ್ನ ಯೋಚನೆ ಮಾಡಕತ್ತೀನಿ ತಡಿ, ಉಡ್ಸ್ಕೊಂಡು ಹೋಗ್ಬೇಕಾ ಬ್ಯಾಡ್ದ ಅಂತೇಳಿ ಐಡಿಯಾ ಬರೋವಲ್ದು.
ಅಯ್ಯೋ, ಹಿಂಗತ್ತಿ ಯೋಚನೆ ಮಾಡ್ಕೋತ ಓಡೋದು ನೀ ಎಲ್ಲ ಯೋಚನೆ ಮಾಡೋದು, ನಾನು ವಿಚಾರ ಮಾಡ್ಬೇಕದು.
ಹಾಂ,
ಬೇ ಮೌನ್, ಅದು ಏನು ಓಡಾಕ್ತಾರಂತ ಅದನ್ನ ಯೋಚನೆ ಮಾಡ್ತಂತೀಯಲ್ಲ.
ಅಲ್ಲ ಮೆಲ್ಲಕ್ಕೆ ಹೋಗಿಲ್ಲ ನಾವು ಓಡೇವಕರನ, ಅದನ್ನ ಯೋಚನೆ ಮಾಡಕತ್ತೀನಿ ತಡಿ, ನನಗೆ ಐಡಿಯಾ ಬರೋವಲ್ದು.
ಹ್ಮ್
ಯವ್ವ, ಮೆಲ್ಲಕ್ ಹೋಗಲ್ಲ, ಹೆಂಗೂ ಹೋಗಲ್ಲ, ಬಸ್ಸಾಗ ಇಲ್ಲ ಯಾವ್ದನ ಕಾರಾಗ ಹೋಗ್ತೀವಿ.
ಹಾ, ಗಾಡಿ ಮಾಡ್ಕೊಂಡು ಹೋಗ್ತೀವಿ.
ಇಂಥ ಕಿಲಿ ತೊಗೊಂಡು ಕಾರ್ನಾಗ ಹೋಗಿರೇನ,
ಹಾ, ಅಕ್ಕಿ ಕಟ್ಬಿಡು ಹೋಗ್ಬರ್ತೀವಿ.
ಹಾ,
ನೀನ ಮದ್ವಿ ಮಾಡ್ತೀನಿ ಮಾಡಿಸ್ತೀನಿ ಅಂದ್ಬಿಡು, ಅವ್ರು ಓಡೋಗಲ್ಲ.
ಮಾಡ್ತೀನಿ ಅಂತಂದ್ರ ಎಲ್ಲಿ ಹೋಗಲ್ ಬೇವ, ಅಲ್ಲೇ ಮನ್ಯಾಗೆ ಇರ್ತೀವಿ.
ಅದನ್ನ ಯೋಚನೆ ಮಾಡ್ತೀನಿ. ಈಕ ಯಾರು?
ಇಲ್ಲ, ಇವನು ಲವ್ ಮಾಡ್ತಾ ಇದ್ದೀನಿ, ಇವನ ಹೆಸರು ಸಿದ್ಧ ಅಂತ.
ಇಕ್ಕಿ ನಿನ್ ನಿನ್ ಸಸಿ, ನಿನ್ ಸಸಿ ಇಕ್ಕಿ.
ಈತ ಯಾರು?
ಇವ ನನ್ ಮದ್ವೆ ಆಗೋನು ನಿನ್ ಮಗ.
ಅಯ್ಯೋ, ಹಾ, ನಿನ್ ಮಗ ಬೇವೋ, ನಿನ್ ಮಗ.
ಹೌದಾ? ಇಷ್ಟೊತ್ತನ ಎಲ್ಲಿಗಿದ್ಲೆ?
ಹಾ, ಎಮ್ಮಿ ಕಾಯಕ್ ಹೋಗಿದ್ದೆ.
ಹಾಂ, ಅಲ್ವಾ?
ಹಾ, ಅಲ್ಲಿ ಹೊಂಟ ನೋಡ್ ಅದೇ.
ಹೌದಾ? ಎಮ್ಮೆ ಕಾಯ್ಕೊ ಇದ್ದೇನೆ? ಯಾವ್ದಾರ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಕೆ
ಹಾ, ಇಕ್ಕಿನೇ ಬೇವ ಇಡ್ತಾನೆ ಹೇಳಕತ್ತೀನಿ ಅದೇ ಇಕ್ಕಿನೇ ನನ್ನ ಮದುವೆ ಮಾಡಕ್ಕೆ ಹುಡುಗಿ ಇಕ್ಕಿನೇ.
ಮೊದ್ಲ ಹೇಳ್ಬಾರ್ದ ನೀನು?
ಬೇ ಇಡತನ ಅದನ್ನ ಬಡ್ಕಂದಿಲ್ಲ ನಾ ಅವ್ರಿಬ್ರು.
ನೋಡ್ ಮದ್ವೆ
ಯಾರನ್ನ ಬಡದ್ರು?
ಅಯ್ಯೋ, ಬಡ್ದ್ರಲ್ಲ, ಬಡ್ಕಂದ್ರ ಬಡ್ಕಂದ್ರ.
ಇಡ್ತಾನ ಅದೇ ಹೊಯ್ಕೊಂಡೆ ನಾನು ಇಲ್ಲಿ. ಇಕ್ಕಿ ನನ್ನ ಹುಡುಗಿ, ಇಕ್ಕಿ ಮದುವೆ ಮಾಡ್ತಾಳೆ, ಮದುವೆ ಆಗ್ತೀನಿ ಅಂತ ಹೇಳದಾಗತ್ತೀನಿ.
ಎಮ್ಮೆ ಹೊಡೆವತ್ತ ಒಯ್ಕಂದೆ?
ಈಕಿ ನನ್ನ ಹುಡುಗಿ, ಈಕಿ ನಂಗೆ ಲವ್ ಮಾಡ್ತಾಳ, ಈಕಿ ನನ್ನ ಜೊತೆ ಮದ್ವಿ ಮಾಡ್ಕೊಡು.
ಹಾಂ ಹಾಂ, ಮದುವೆ ಮಾಡ್ಕೊಡ್ಬೇಕಾ?
ನಾನು ನೀನು ನಿನ್ ಮಗನ ಮದ್ವೆ ಆಗ್ತೀನಿ.
ಏಯ್, ನೀನು ಯಾರ ಆ ಹುಡುಗಿ ಯಾಕೆ ಒಯ್ಕತ್ತದ ನಿನ್ನ ಸೊಂಡ್ ನಿನ್ನ ನೋಡಿ?
ಅಕ್ಕಿ ಹೊಯ್ಕೊಳಕತ್ತಿಲ್ಲ, ನಿನ್ನ ಮಾತು ಕೇಳಿ ಹೊಯ್ಕೊಳಕತ್ತಾಳ ಅಕ್ಕಿ.
ನನಗೆ ಐಡಿಯಾ ಬರೋಲ್ಲ ತಡಿ, ಈಕಿ ಎದಕ್ಕೆ ಒಯ್ಕಂದ್ಲ ಅಂತೇಳಿ ನಾನು ಆಲೋಚನೆ ಮಾಡಿ ಹೇಳ್ತೀನಿ ನಾನು.
ಅಕ್ಕಿ ನೀನು ಮದ್ವೆ ಮಾಡಕ ಆಗಲ್ಲ ಅಂತ ಅಂದಿಲ್ಲ, ಅದಕ್ಕೆ ಹೊಯ್ಕೊಳಕತ್ತಾಳ ಅಕ್ಕಿ.
ನಾನು ಆವಾಗಲೇ ಹೇಳಲ್ಲ, ಮತ್ತೆ ನೀನು ಯಾರಂತ ಕೇಳಲ್ಲ. ಆಕಿ ನೀನು ಒಂದು ಬೋರ್ಡ್ ಹಾಕಿ ಹೊಡ್ಯಾಡ್ಬಿಡು.
ಬೋರ್ಡ್ ಹಾಕೊಂಡ್ರೆ ಬೋರ್ಡ್ ಯಾಕೆ ಹಾಕೊಂಡಿ, ಎದಕ್ಕೆ ಇಲ್ಲ ಅದು ಎಲ್ಲ ಕೇಳ್ತಾಳೆ ಸುಮ್ನೆ.
ಬೇ ಹುಡುಗಿ ಚಂದ ಅದಳಿಲ್ಲ.
ನೋಡಿ ಹೆಂಗದಾಳೆ.
ಚಂದದಳ ಇಲ್ಲ ಅಂತ ಯೋಚನೆ ಮಾಡಕತ್ತೀನಿ, ಐಡಿಯಾ ಬರೋವಲ್ದು.
ನಾನಂತೂ ಇರಲ್ಲಪ್ಪ, ನನ್ಗಂತೂ ಇಲ್ಲಿದ್ರೆ ತಲೆ ಕೆಟ್ಟೋಗ್ತದೆ. ನಾನು ನಿನ್ನನ್ನ ಮದ್ವೆ ಆಗ್ತಿಲ್ಲ, ಇವಾಗ ಬರ್ತಿಲ್ಲ.
ಆಗ್ತೀನಿ ಆಗ್ತೀನಿ, ಬರ್ತೀನಿ ತಡಿ, ನಮ್ಮ ಅವಾಗ ಅಪ್ಪಿಸ್ಕೊಂಡ್ ಬರ್ತೀನಿ ತಡಿ.
ನಡಿ ಬಾ. ಏ ನಿಮ್ಮವ್ವ
ಇಲ್ಲ
ಎಲ್ಲಿ ನೋಡ ಎಳ್ಕೊಂಡ್.
ಏಯ್, ಆ
ಏ ನೀವ್ ಆಗ್ತಿಲ್ಲ,
ಬಾರೋ.
ಹುಡುಗಿನ ಯಾಕೆ ಎಳ್ಕೊಂಡ್ ಹಾಕಿದಿ?
ಹಾ
ನೀ ಮದ್ವೆ ಆಗ್ತಿಲ್ಲ, ಮತ್ತೆ ಕರ್ಕೊಂಡು ಹೋಗ್ಬಿಡ್ತೀನಿ.
ನಿನ್ನವ್ವ ನಿನ್ ಸವ ಸಾಕಾಗತ್ತೆ, ನಾನು ಇವನ್ ಮದ್ವೆ ಆಗ್ತಾ ಇದೀನಿ, ಬರ್ತಿಯಲ್ಲೋ?
ಬರ್ತೀನಿ ತಡಿ.
ಬರೋ,
ಏಯ್, ಆತನ ಯಾಕೆ ಎಳ್ಕೊಂಡ್ ಹಾಕಿದಿ?
ಮದ್ವೆ ಆಗ್ತೀನಿ.
ಬೇಡ, ನನ್ನ ಮಗ ಬರ್ತಾನ, ಆತನ ಮದುವೆ ಅಂತ ಚಂದದ ನನ್ನ ಮಗ.
ಅಯ್ಯೋ ನಾನೇನೇ ನಿನ್ ಮಗ, ನಿನ್ನ ಕಾಲೇಜ್ ಎತ್ತಿ ಹೋಗಿಬಿಡ್ತೀನಿ ಮತ್ತ.
ಏ
ಯಾಕಲ್ಲ ಹುಡುಗ, ನನ್ನ ಮಗ ಬಂದು ಹೇಳ್ತ ನಾನು ಕಲ್ಲು ಪಲ್ಲು ಎತ್ತಾಕಿದ್ರೆ
ಅಯ್ಯೋ ನಾನೇ ಬೇವ ನಿನ್ ಮಗ.
ನನ್ನ ಮಗ ಹೌದಾ ಅಲ್ಲ, ಅದಕ್ಕೆ ಆಲೋಚನೆ ಮಾಡಕತ್ತೀನಿ, ಐಡಿಯಾ ಬರೋಲ್ದು. ನನ್ನ ಮಗ ಕಲ್ಲು ಎತ್ತಾಕ್ತಿದ್ದಿಲ್ಲ.
ಕಲ್ಲ ಎತ್ತಾಕ್ತಿರ್ ಮತ್ತೆ ನೀನ್ ಹಿಂಗ್ ಮಾತಾಡಿದ್ರ ಕಲ್ಲ ಎತ್ತಾಕ್ಲಾರ್ದ ಇನ್ನೇನ್ ಮಾಡ್ದ?
ನೀ ಮಾತಾಡಿದೆ ಮತ್ತೆ ಏನ್ ಮಾಡ್ಲಿ ಮತ್ತೆ?
ಕಲ್
ಅಟ್ಟ ಅದಿ ಕಚ್ಕೋತ.
ಈಗ ಬಂದಲ್ಲ, ಎಲ್ಲಿ ಹೋಗಿದ್ದಿ?
ಅವ್ವ ಒಂದು ತಾಸಾಯ್ತು ನಾ ಇಲ್ಲಿ ಬಂದು ನಿಂತ.
ಹೌದಾ?
ಅವನು ಅಲ್ಲಿ ಬಾಜು ಮನೇಲಿ ಅದ್ಯಾರೋ ಇದ್ ಬಂದಿದ್ರ ಜನಗಳು, ಅಲ್ಲಿ ಭರತನಾಟ್ಯಂ ಡ್ಯಾನ್ಸ್ ಮಾಡಕ್ ಹೋಗಿದ್ದ, ಈಗ ಬಂದವನೆ.
ಹ್ಞೂ, ಇಡು.
ಭರತನಾಟ್ಯ ಅಲ್ಲ ಇದು, ಡಿಸ್ಕೋ ಡ್ಯಾನ್ಸ್.
ಹಾಂ,
ಹಾ ಹೇಳಮ್ಮ ನೀಗ.
ಈಗ ತಾನೇ ಎಮ್ಮಿ ಕಾಯಕಂದ ಈಗ ಬರ್ತಾನ ಆಕಿಗೆ ಮತ್ತೆ ಮೊದ್ಲ ಮರುವ.
ಅಯ್ಯ ಅವಮ್ಮಂಗೆ ಏನೋ ಗೊತ್ತ, ಅವಮ್ಮಂಗೆ ಏನು ಗೊತ್ತಾಗಲ್ಲ ಬಿಡು.
ಈಗ ಎಲ್ಲಿಗೆ ಹೋಗಿದ್ ನೀನು?
ಈಗ ಎಮ್ಮಿ ಕಾಯಕ್ ಹೋಗಿದ್ದ.
ಮತ್ತೆ ಈಗ ಎಮ್ಮೆ ಕಾಯಕ್ಕೆ ಹೋಗಿದ್ದಂದು, ಮತ್ತೆ ಎಲ್ಲಿಗೆ ಹೋಗಿದ್ನಂತ ಹೇಳ್ದಿ. ನನಗೆ ಏನೇನೋ ಹೇಳಕತ್ತಿದಿ, ಐಡಿಯಾ ಬರೋದು ನನಗೆ.
ಅಯ್ಯೋ ನಾನು ನಿನ್ ಮಗ ಈಗ ನೆನಪಾಗತ್ತಿಲ್ಲ ನಿನ್ಗೆ.
ನನ್ನ ಮಗ ಹೌದು ಬಿಡು, ಎಲ್ಲಿಗೆ ಹೋಗಿದ್ ನೀನು ಇಟ್ಟತನ?
ನಾನು ಅಲ್ಲಿ ಇಬ್ರು ಕೂಡ ಹೋಗಿದ್ದೆ, ಅಲ್ಲಿ ಬಿಟ್ಟು ಬಂದಿಲ್ಲ ನನಗೆ ಹೋಗಿ.
ಏ ನಿಮ್ಮವ್ವ ಹಿಂಗಾದ್ರೆ ಆಗಲ್ಲ, ಯಾವ್ದಾರ ಒಂದ್ ಟ್ರಿಕ್ಸ್ ಹೇಳು ಮರೇನೆಲ್ಲ ಕರೆಕ್ಟ್ ಸರಿಯಾಗಕ್ಕೆ. ಯೋಚನೆ ಮಾಡು, ಐಡಿಯಾ ಬಂತೇನಾ?
ಹಾ ಬಂದ್ ತಡಿ ನಮ್ಮ ಅವ್ವಗ.
ಹೇಳು.
ಈಗ ನೋಡಿ
ಎಲ್ಲರೂ ಹಿಂಗೆ ಯಾಕೆ ನಿಂತೀರ ನಿಮ್ಮ? ನಡ್ರಿ ಒಳಗೆ ನಡ್ರಿ, ಕಿಲಿ ತೆಗೀರಿ.
ಕೀಲಿ ತೆಗಿ, ನಿನ್ ಕಡೆನೇ ಅದ ಕೀಲಿ.
ಹೌದಾ?
ಅಲ್ಲೋ ಈಗ ಹೊಡೆದ ಮೇಲೆ ಹಚ್ರಲ್ಲ, ಮೊದ್ಲ ಹೇಳಿದ್ದೆ ಅಂದ್ರೆ ಛತ್ರಿ ಗಿತ್ರಿ ತಗೊಂಡ್ ನಾನನ್ನ ಹಾಕ್ಬಿಡ್ತಿದ್ದೆ.
ನನಗೇನು ಗೊತ್ತು, ಪಾಪ ಎಲ್ಲಾರ ಮುಂದೆ ಹೊಡಿಬಾರ್ದಂತ ನಾನು ಸುಮ್ಮನೆ ಇದ್ದೆ.
ಏ ಬರೀ ನಿಮ್ಮ ಕೊಡುಗಳ ಮನೆ ಮುಂದ ಓಸ್ರಿ ಹಿಂಗೆ ನಿಂತಂದ್ರೆ ಹಿಂಗೆ ಯಾಕೆ ಮಾತಾಡಕತ್ತೀರಿ ನೀವು?
ಅವ ಆಕಿ
ಹಿಂಗ್ಯಾಕ್ ಮಾತ್ರ ತಲೆ ಕೆಟ್ಟ ಕೆರ ಹಿಡಿಸಿದ್ ಇಡತಾನ ನಮಗ.
ಆ ನಾನಾ?
ಹಾ ನೀನ ಮತ್ತೆ
ಹ್ಞೂ ಮತ್ತೆ ನೀನೇ ಅವ ಆಕಿ ನನ್ನ ಹುಡುಗಿ ಮದ್ವೆ ಮಾಡ್ಸಾಕಿ ಜೊತೆ.
ಏ ಬರ್ರಿ ಒಳಗೆ ಹೋಗಿ ಕುಂತು ಮಾತಾಡನ್ರಿ, ಕಿಲಿ ತೆಗ್ದು. ಆ ಹೌದಾ? ಲವ್ ಗಿವ್ ಮದುವೆ ನಾ ಎಲ್ಲ ಇಷ್ಟಪಡಗಲ್ಲಪ್ಪ, ಬೇಡ, ಅರೇಂಜ್ ಮ್ಯಾರೇಜ್ ಮಾಡ್ತೀನಿ ನಾನು, ಬೇಡ.
ನೀ ಅರೇಂಜಾರ ಮಾಡ್ಸ ಏನಾರ ಮಾಡ್ಸ, ನಾ ಅಕ್ಕಿನೇ ಮದ್ವೆ ಆಗ್ತೀನಿ ನೋಡು.
ಆಯ್ತಳ, ಆಲೋಚನೆ ಮಾಡಿ ಕೇಳಿ ಹೇಳಿ ಮಂದಿ ಮಕ್ಕಳ ಎಂಗೇಜ್ಮೆಂಟ್ ಮಾಡ್ಕೊಂಬಂದು ಮದುವೆ ಮಾಡ್ಬೇಕು.
ಏ ಎಂಗೇಜ್ಮೆಂಟ್ ಏನಿಲ್ಲ, ಸೀದಾ ಮದ್ವೆನ. ಏನ
ಹಾಂ,
ಅಲ್ಲೋ ನೀನ್ ಮತ್ತೆ ಹೇಳಟ್ಲ ಆಕಿ ಮರ್ತಾ ಹೋಗಿರ್ತಾಳ, ಅವಾಗ ಮದುವೆ ಸೀದಾ ಮನೆಗೆ ಹೋಗ್ಬಿಡ್ರಿ.
ನೀ ಈಗ ಏನಾರ ಮಾಡ್ಲಿಲ್ಲ ಅಂತಂದ್ರ ನಾವು ಸೀದಾ ಕರ್ಕೊಂಡು ಓಡೋಗ್ಬಿಡ್ತೀನಿ ಮತ್ತ. ಆ ದನ ಹೊಂಟ ಅಲ್ಲಿ ಕಾಯಕ್ ಹೋಗ್ಬಿಡ್ತೀನಿ ಮತ್ತ ನಾ.
ಆಕಳ ಕಾಯಕ್ ಹೋಕ್ಕಿದಿ?
ಹ್ಞೂ, ಹೋಗ್ಬಿಡ್ತೀನಿ ಮತ್ತ.
ಬ್ಯಾಡ ಬಾ, ನಾ ಮದ್ವೆ ಮಾಡ್ತೀನಿ, ಕದ ತೆಗ್ದು ಒಳಗೆ ಹೋಗ್ ಬಾರ್ಲಾ ಹುಡುಗ. ಒಳ್ಳೆ ಮೇಲೆ ಮಾತಾಡ್ಬಾರ್ದತಿ, ಅಷ್ಟು ಪೆಚ್ಚ ಬಾರ್ದು, ತಲೆಗಿಲಿ ಆಪ ಐತಿ ನಿಂದು.
ನನ್ನ ತಲೆ ಆಫ್ ಬಿಡ್ತಾನೆ, ಎಲ್ಲರ ತಲೆ ಆಫ್ ಮಾಡಿದೆ ಇಲ್ಲಿ.
ಎಲ್ಲಾರು ನೀನ್ ಆಫ್ ಮಾಡಿ ಮತ್ತೆ ತಲೆ ಆಫ್ ಮಾಡ್ಬೇಡ ಅಂತೀಯಲ್ಲ.
ನಾನು ಹಂಗತಿ ಮಾತಾಡಗ್ಲವ. ನಾನು ಊರಾಗ ಅಂದ್ರೆ ಒಂದು ಮರ್ಯಾದೆ ಐತಿ.
ಹೌದು ಹೌದು, ಭಾರಿ
ಹಾಂ,
ಹೌದೌದು, ಗೌರವ.
ಮರ್ಯಾದೆ ಐತಿ.
ನಮ್ಮ ಅಪ್ಪನ ಹೆಂಗೆ ಕುರಿ ಮಾಡಿ ಹೇಳಕ್ಕಿ.
ನಾನು ನಿಮ್ಮಪ್ಪನ ಕುರಿ ಮಾಡಿಲ್ಲ.
ಹೆಂಗ್ ಮಗ ಹೆಂಗ್ ಹುಟ್ಟಿದ್ನ.
ಮತ್ತೆ ಏನ್ ಯಾರು ಮಾಡ್ಯಾರ ಮತ್ತೆ?
ನಿಮ್ಮಪ್ಪ ಗಾಡಿ ಟ್ರೈನಿಂಗ್ ಮಾಡಕ್ಕೆ ಹೋಗಿದ್ದ, ಅಲ್ಲೇ ಆಕ್ಸಿಡೆಂಟ್ ಆಗೈತೆ.
ಹ್ಮ್.
ಡ್ರೈವಿಂಗ್ ಅಲ್ಲಿ ಬೇ ಅದು ಹೇಳ, ಡ್ರೈವಿಂಗ್ ಅಂತ,
ಹಾಂ, ಏನದು?
ಟ್ರೈನಿಂಗ್ ಹೋಗಿದ್ದ.
ಅಲ್ಲ ಇಲ್ಲ ಇಲ್ಲ, ಲಾರಿ ನಡೆಸೋದಕ್ಕೆ ಏನಂತಾರೆ?
ಡ್ರೈವಿಂಗ್ ಅಂತ ಹೇಳ.
ಡ್ರೈವಿಂಗ್ ಟ್ರೈನಿಂಗ್ ಎರಡು ಮಾಡಕತ್ತಿದ ಅಲ್ಲಿ.
ಹೌದಾ?
ಹಾ, ನಡಿ, ಬಾಕ್ಲ ತೆಗಿ ಪಾಟ್ ನಾವು.
ನಂಗೆ ಗೊತ್ತಿಲ್ಲ. ಆ ಕಿಲಿ ಎಲ್ಲೇ ಐತ್ನಲ್ಲ ಯಪ್ಪ, ಯಾ ನಿನ್ನ ಕೈ ಕೊಟ್ಟನ, ಯಾರ ಕೈ ಕೊಟ್ಟನ ತೆಗ್ದು?
ಆ ಕೀಲಿ ಯಾರು ನೋಡೋದು? ಕಾರ್ ಕೀ ಎತ್ಕೊಂಡ್ ಬಂದಿ ನೀನು, ಮನೆ ಕೀ ಅಲ್ಲೇ ಇಟ್ಟು.
ಇದನ್ನ ಯಾಕೆ ತಂದು ಕೊಟ್ರಿ?
ನಾ ಎಲ್ಲಿ ಕೊಟ್ಟಿವಿ, ನೀ ಎಲ್ಲಿಂದ ತಗೊಂಬಂದಿ? ಏನಿದು ಯಾರ್ದೈತಿ ಏನು ಯಾರ್ದಿಲ್ಲ.
ಏನನ್ನಪ್ಪ ನನಗೆ ತಂದಿಲ್ಲ ಬಿಡು ಅದನ್ನ.
ಏ, ಅದು ಹಿಂದಗಡೆ ಮನೆ, ಅದ್ ಯಾರೋ ಅಂಕಲು ಕೀ ಬೇಕಂತ ಓಡಾಡ್ತಾ ಇದ್ರು, ಅವ್ರದಿದು. ನಾ ಕೊಟ್ ಬರ್ತೀನಿ, ನೀನ್ ಹೋಗಾಯ್ತಾ?
ಹೌದಾ? ಹ್ಮ್. ಹಾಂ, ನೀ ಜಲ್ದಿ ಬಾ, ಕಟ್ ಕಿಸ್ನ ಹೋಗೋಣ, ಬಾಂಡಿ ಬೇಗ ಹೋಗೋಣ.
ನಿಮ್ಮ ಅವ್ವನ ಹತ್ರ ಹೆಂಗಾರ ಮಾಡಿ ಒಪ್ಸು, ನಾನು ನಿನ್ನೆ ಮದ್ವೆ ಆಗ್ತೀನಿ. ಸರಿ, ಬಾಯ್.
ಹ್ಞೂ, ನೀವು ಹೋಗ್ರಿ ನಿಮ್ಮ ಮನೆಗೆ.
ಹ್ಮ್ ಆಯ್ತು, ನಿಮ್ಮವನ್ ಸುದ್ದಿ ಮಾಡು.
ಹ್ಞೂ, ಹಾಂ, ಛತ್ರಿ ಕೊಡ್ರಿ ನಮ್ದು.
ಆಕೆ ಏನಾರ ಮತ್ತೆ ಹಂಗ ಮಾಡಲ್ಲ ಅಂದ್ರೆ ಮದುವೆಯಾಗಿ ಬಂದ್ಬಿಡು ಏನ.
ಹ್ಞೂ ಹ್ಞೂ ಹ್ಞೂ.
ಹ್ಮ್.
ಅಯ್ಯ ಅಯ್ಯ, ನಾನು ಅಂತ ಕೆಲ ಹೋಗ್ಬೈ, ಸುಳ್ ಸುಳ್ಳು ಪೆಚ ಬೇಡ. ನಮ್ಮ ಹುಡುಗಿ ಮತ್ತೆ ತಲೆಗಿಲಿ ಕೆಡ್ಸಿಟ್ಟಿ ನೀನು ಇಂಥ ಮಾತಾಡಿ ಮಾತಾಡಿ ಗನ್ ಸುಡ್ಗಾಡ್ ತೆಗೆದ ಬಿಡಿ ಹೆಣ್ಮಗಳು.
ಏ ನಿನ್ನ.
ನಡಿ ಬೇವ, ನೀನ್ ಮೊದಲು ತಲೆ ಕೆಡ್ಸ್ತಿ ಒಳಗೆ.
ಬಾ, ನಾನು ಯಾಕೆ ತಲೆ ಕೆಡ್ಸಕ್ಕೆ ಹೋಗ್ಲಿ? ಈ ಎಳೆ ಹಾಕಿಟ್ಟಿಲ್ಲ ಇಲ್ಲಿ ಕಾಲಾಗ, ತೆಗಿ, ಬಾಗಿಲು ಬಂದು ಅಗತ್ಯ ಎಲ್ಲ ಇಡಬಾರ್ದು.
ನಡಿ ಬೇ ಒಳಗೆ, ನಡಿ ಪಾಟ್ನೆ.
ಏ ನೀನು ಯಾರು ನನ್ನಿಂದ ಯಾಕೆ ಬರ್ತಿಲ್ಲ ಹುಡುಗ?
ಅಯ್ಯೋ, ನಾ ನಿನ್ ಮಗ ಬೇ.
ಬಾಲ, ಇಲ್ಲಿ ಯಾಕೆ ನಿಂತಿ? ಒಳಗೆ ಹೋಗೋಣ
ಅಯ್ಯೋ, ನಿನ್ ಮರವಿದೆ. ನಡಿ ಒಳ್ಳೆ ಪಟ್ನ.
ಬಾ. ಕಿಲಿ ತೆಗಿಯೋಣ, ಕಿಲಿ ಎಲ್ಲಿ ಇಟ್ಟಿದಿ?
ಇಲ್ಲಿ ನಿನ್ ಕಡೆ ಐತೆ ನೋಡಲ್ಲಿ, ಸರ್ಗದಾಗ ಇಟ್ಕೊಂಡೆ ನೋಡು.
ಅಯ್ಯ, ಇಲ್ಲಿ ತಡಿ, ಸರಿದ್ನೆ ಗಂಟಕ್ಕೆ ಇದ್ನೆ, ತೆಗಿಲ ಕಿಲಿನ.